ಹಲೋ, ನಮಸ್ತೆ. Welcome back to my YouTube channel. ಇದು ನಂದು ಫೈನಲ್ 9 ಮಂತ್ scanning, 37 ವೀಕ್ಸಲ್ಲಿ ಮಾಡಿಸಿರೋವಂಥದ್ದು, 37 1 ವೀಕು. ಸೊ ಪಾಪು ಎಷ್ಟು ಗ್ರೋತ್ ಆಗಿದೆ, ಹಾರ್ಟ್ ಬೀಟ್ ಎಷ್ಟಿದೆ, ಎಲ್ಲ ಚೆನ್ನಾಗಿ ಗ್ರೋತ್ ಆಗಿದೆಯಾ ಅಂತ ಗ್ರೋತ್ ಸ್ಕ್ಯಾನಿಂಗ್ ಮಾಡೋವಂಥದ್ದು 9 ಮಂತಲ್ಲಿ. ಇನ್ನೇನು ಡೆಲಿವರಿ ಅಲ್ವಾ? ಸೊ ನಂದು ಡೇಟಿಂಗ್ ಸ್ಕ್ಯಾನ್ ಬಂದುಬಿಟ್ಟು, ಸ್ಕ್ಯಾನ್ ಪ್ರಕಾರ ನಂಗೆ EDD LMP ಪ್ರಕಾರ ಬಂದುಬಿಟ್ಟು 14/10/2024 ಇದೆ. BPD 9.15 ಇದೆ. HCC 33.73, ಅಂದರೆ 37 ವೀಕ್ಸ್ 1 ಡೇ ಆಗಿದೆ. 38 ವೀಕ್ಸ್ 5 ಡೇಸ್ ಆಗಿದೆ HC. AC 37.07 ಇದೆ. 41 ವೀಕ್ಸ್ ಡೆವಲಪ್ಮೆಂಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಅದೇನಾಗಿದೆ ಅಂದರೆ, ಈ ಸರಿ ನಾನು ತುಂಬ ಓಡಾಡಲಿಲ್ಲ. ಸೊ ಕಾಲು ಊತ ಬರ್ತಿತ್ತು, ಕಾಲು ಪೇನ್ ಬರ್ತಿತ್ತು ಅಂತ ಜಾಸ್ತಿ ಏನು ಕೆಲಸ ಮಾಡ್ದಲೇ ಮಗು ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದೆ ಅನಿಸುತ್ತೆ. ಸೊ 7 ಮಂತಲ್ಲಿ 1600 ಏನೋ ಇತ್ತು, ಅಂದರೆ 1.5 ಕೆಜಿ ಇತ್ತು. 9 ಮಂತಲ್ಲಿ 3800 ಇದೆ, 3.8 ಇದೆ. FHR ಬಂದುಬಿಟ್ಟು 133 ಇದೆ. ಆವ್ರೇಜ್ ಮೆಚುರಿಟಿ ನನಗೆ ಆಲ್ರೆಡಿ 39 ವೀಕ್ಸ್ ಡೆವಲಪ್ ಆಗಿದೆ ಬೇಬಿ ಅಂತ ಕೊಟ್ಟಿದ್ದಾರೆ. EDD ಪ್ರಕಾರ ಹೋದರೆ, ಸ್ಕ್ಯಾನಿಂಗ್ ಪ್ರಕಾರ EDD ಬಂದು 2/10/24, 15, ಅಂದರೆ ಅಕ್ಟೋಬರ್ 2 ಕೊಟ್ಟಿದ್ದಾರೆ. ಏನಂದರೆ ಮಗು ಚೆನ್ನಾಗಿ ಆರೋಗ್ಯವಾಗಿದೆ ಅಂತ ಹೇಳಿದ್ದಾರೆ, ಬಟ್ ವೆಯ್ಟ್ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿದ್ದಾರೆ. ಸೊ 38 ವೀಕ್ಸ್ ತುಂಬಲಿ, ಆವಾಗ ಡೆಲಿವರಿ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನನಗೆ ಫೀಟಲ್ ಹಾರ್ಟ್ ರೇಟು ಆಲ್ಮೋಸ್ಟ್ 140 ಬಿಲೋನೇ ಇದೆ. ಒಂದು 5 ಮಂತಿಂದನೂ ಅಷ್ಟೇ 140 ಬಿಲೋನೇ ಇರೋದು. ಇನ್ನು AFI 7 ಮಂತಲ್ಲಿ 20 ಇತ್ತು, ಈಗ 14 ಇದೆ. ಪ್ರೆಸೆಂಟೇಷನ್ ಸೆಫಾಲಿಕ್ಕು, ಪ್ಲಾಸೆಂಟ ಆಂಟೀರಿಯರೇ ಇದೆ. 7 ಮಂತಲ್ಲೂ ಅಷ್ಟೇ ಆಂಟೀರಿಯರೇ ಇತ್ತು, 9 ಮಂತಲ್ಲೂ ಆಂಟೀರಿಯರೇ ಇದೆ. ಇದು ಡಾಪ್ಲರ್ ಪ್ರಕಾರ ಅದೇ ಎಷ್ಟೆಷ್ಟಿದೆ ಅಂತ ಕೊಟ್ಟಿದ್ದಾರೆ. ಇನ್ನು number of fetus, single baby, activity ಎಲ್ಲ ಕರೆಕ್ಟಾಗಿ ಪ್ರೆಸೆಂಟ್ ಇದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, single live intrauterine gestation of 36 weeks 4 days maturity, but growth showing ಆಗಿರೋದು ಸ್ಕ್ಯಾನಿಂಗ್ ಪ್ರಕಾರ 39 ವೀಕ್ಸ್ ಆಗಿದೆ ಅಂತ ಕೊಟ್ಟಿದ್ದಾರೆ.
HCFL ahead by 1 week as compared to gestational age by dating scan, AC ahead by 2 weeks as compared to gestational age by dating scan ಅಂತ. ಅಂದರೆ ಜಾಸ್ತಿ ಡೆವಲಪ್ಮೆಂಟ್ ಆಗಿದೆ ಪಾಪು ಅಂತ ಕೊಟ್ಟಿದ್ದಾರೆ. ಇದು ನಂದು 9 ಮಂತ್ ಸ್ಕ್ಯಾನಿಂಗು. ಸೊ ಇಷ್ಟು 9 ಮಂತ್ ಸ್ಕ್ಯಾನಿಂಗ್ದು ರಿಪೋರ್ಟು. ಇಲ್ಲಿ ಏನು ಅಂದರೆ ಪಾಪು ಸ್ಟ್ರಕ್ಚರ್ ಎಲ್ಲ ಕೊಡೋಲ್ಲ ಈ ಹಾಸ್ಪಿಟಲಲ್ಲಿ, ಓನ್ಲಿ ಈ ಥರ ಕೊಡ್ತಾರೆ ಅಷ್ಟೇ ಇನ್ಫಾರ್ಮೇಷನ್ನು. ಎಷ್ಟು ಗ್ರಾಮ್ ಇದೆ, ಪಾಪು ಆರೋಗ್ಯವಾಗಿದೆಯಾ ಏನು ಅಂತ ಕೊಡ್ತಾರೆ. ಅದು ಬಿಟ್ಟರೆ ನನಗೆ ಈ LMP ಪ್ರಕಾರ ಇರೋದು 14, ಡೇಟಿಂಗ್ ಸ್ಕ್ಯಾನ್ ಪ್ರಕಾರ ಬರೋದು 2:10. ಸೊ ಇಷ್ಟು ನಂದು 9 ಮಂತ್ ಸ್ಕ್ಯಾನಿಂಗು. ಇನ್ನೊಂದು ಏನಂದರೆ ನಂಗೆ 9 ಮಂತಲ್ಲಿ ಸ್ವಲ್ಪ ಕೆಮ್ಮು ಬಂದುಬಿಟ್ಟಿದೆ, ಅದೊಂದು ಸ್ವಲ್ಪ ಪ್ರಾಬ್ಲಮ್ಮು. ಸೊ ಮೆಡಿಷನ್ನು ಕೊಟ್ಟಿದ್ದಾರೆ. ಸೊ ಇಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಸಿಕ್ಕಿದೆ ಅಂದ್ಕೊತೀನಿ. ನನ್ನ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.